ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಒಂದು ಅಲ್ಪಸಂಖ್ಯಾತರ ಅಭ್ಯರ್ಥಿಗಳಿಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಏನಂತಂದ್ರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇನ್ಸ್ಟಿಟ್ಯೂಟ್ ಆಫ್ ಹೋಟೆಲ್ ಮ್ಯಾನೇಜ್ಮೆಂಟ್ ಬೆಂಗಳೂರು, ಇಲ್ಲಿ ಅಲ್ಪಸಂಖ್ಯಾತ ಸಮುದಾಯ ಅಭ್ಯರ್ಥಿಗಳಿಗೆ ವೃತ್ತಿಪರ ತರಬೇತಿ ನೀಡುವ ಸಂಬಂಧ ಅಭ್ಯರ್ಥಿಗಳಿಗೆ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತ ಕರೆದಿದ್ದಾರೆ. ಸೊ ಇಲ್ಲಿ ವಿಷಯಕ್ಕೆ ಮೇ ಆ, ಸಂಬಂಧಿಸಿದಂತೆ ಏನು ಮಾಹಿತಿ ಇದೆ ಅಂತಂದರೆ, ಯಾರೆಲ್ಲ ಅಭ್ಯರ್ಥಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಆ, ಇದರಲ್ಲಿ ಬರ್ತೀರಾ ಅಂಥವರುಗಳಿಗೆ ಉದ್ಯೋಗ ಅವಕಾಶವನ್ನು ಒದಗಿಸಲು ನಿಟ್ಟಿನಲ್ಲಿ ವೃತ್ತಿಪರ ತರಬೇತಿ ಓಕೆ ಯನ್ನು ಇನ್ಸ್ಟಿಟ್ಯೂಟ್ ಆಫ್ ಹೋಟೆಲ್ ಮ್ಯಾನೇಜ್ಮೆಂಟ್ ಬೆಂಗಳೂರು ಇವರ ವತಿಯಿಂದ ನೀಡಲಾಗ್ತಿದೆ. ಸೊ ಇಲ್ಲಿ ಸದರಿ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳಿಗೆ ಮೂರು ಕೋರ್ಸ್ಗಳನ್ನು ಚಾಯ್ಸ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ತಾ ಇದ್ದಾರೆ, ಹುದ್ದೆ ನೇಮ್ ಇದೆಯಪ್ಪ ಅಂದರೆ ಮಲ್ಟಿ ಸೀಸನ್ ಕುಕ್ ಅಂತಿದೆ. ಮತ್ತು ಟೆಂತ್ ಬೇಸಸ್ ಮೇಲೆ ಇಲ್ಲಿ ಫೈವ್ ಮಂತ್ ಇರುತ್ತೆ. ಮಿನಿಮಮ್ ಏಜ್ ಹದಿನೆಂಟು ವಯಸ್ಸಿದೆ, ಹದಿನೆಂಟರಿಂದ ಮಿನಿಮಮ್ ಹದಿನೆಂಟು, ಮ್ಯಾಕ್ಸಿಮಮ್ ಮೂವತ್ತೈದು ಇದೆ. ಎರಡನೇ ಹುದ್ದೆ F and B services, maybe ಇದು ಫುಡ್ ಆ್ಯಂಡ್ ಬೆವರೇಜ್ ಸರ್ವಿಸ್ ಇರ್ಬೋದು. ಸೊ ಇಲ್ಲಿ ಟೆಂತ್ ಆಗಿರಬೇಕು, ನಾಲ್ಕು ತಿಂಗಳು ಇದೆ. ಇಲ್ಲಿ ಕೂಡ ಸೇಮ್ ಹದಿನೆಂಟರಿಂದ ಮೂವತ್ತೈದು. ಆಮೇಲೆ ಎಂಟರ್ಪ್ರನರ್ಶಿಪ್ ಪ್ರೋಗ್ರಾಮ್ ಅಂತಿದೆ ಟೆಂತ್ ಮೇಲೆ. ಇಲ್ಲಿ ಒನ್ ಮಂತ್ ಇದೆ ಇದು. ಇಲ್ಲಿ ಕೂಡ ನೀವು ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ಸೊ ವಿದ್ಯಾರ್ಥಿ ಏನಪ್ಪ ಅಂದರೆ ಟೆಂತ್ ಕಂಪ್ಲೀಟ್ ಉತ್ತೀರ್ಣರಾಗಿರಬೇಕು. ಇದೊಂದು ಮೇನ್ ವಿದ್ಯಾರ್ಥಿ ಇರುವಂಥದ್ದು. ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಅಭ್ಯರ್ಥಿಗಳ ಒಂದು ಸಾಮಾನ್ಯ ಅರ್ಹತೆ ಏನಪ್ಪ ಅಂದರೆ, ಸದರಿ ಅಭ್ಯರ್ಥಿಗಳು ಆ, ಖಾಯಂ ನಿವಾಸಿಯಾಗಿರಬೇಕು. ರಾಜ್ಯದ ಅಲ್ಪಸಂಖ್ಯಾತ ಸಮುದಾಯ, ಮುಸ್ಲಿಂ, ಕ್ರೈಸ್ತ, ಜೈನ, ಸಿಖ್, ಪಾರ್ಸಿ, ಬೌದ್ಧ ಈ ಒಂದು ಸಮುದಾಯದಕ್ಕೆ ಸೇರಿರುವಾಗಬೇಕು. ಆಮೇಲೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಕೂಡ ಹೊಂದಿರಬೇಕು. ಇದು ಕಂಡೀಷನ್ ಇದೆ. ಆಮೇಲೆ ಆಯ್ಕೆ ವಿಧಾನ ಯಾವ ರೀತಿಯಾಗಿದೆ ಅಂತಂದ್ರೆ ಇಲ್ಲಿ ಅಭ್ಯರ್ಥಿಗಳು ಟೆಂತ್ ಅಂಕಗಳ ಮೆರಿಟ್, ಅಂದರೆ ಟೆಂತ್ ಪರ್ಸೆಂಟೇಜ್ ಏನು ತೊಗೊಂಡಿರ್ತಾರೆ ಅದರ ಆಧಾರದ ಮೇಲೆ ಇಲ್ಲಿ ಮೆರಿಟ್ ಪಟ್ಟಿನ ರೆಡಿ ಮಾಡ್ಕೊತಾರೆ. ಅರ್ಜಿ ಸಲ್ಲಿಸಲಿಕ್ಕೆ ನೀವು ಸೇವಾ ಸಿಂಧುವಿನ ಮೂಲಕ ಸಲ್ಲಿಸ್ಬೋದು ಅಥವಾ ಡಾ ಡೋಮ್ ಅಂತ ವೆಬ್ಸೈಟ್ ಇದೆ, ಅಲ್ಲಿ ಕೂಡ ಹೋಗಿ ನೀವು ಅರ್ಜಿಗಳನ್ನು ನೋಡ್ಬೋದಾಗಿದೆ. ಆಮೇಲೆ ಅರ್ಜಿ ಸಲ್ಲಿಸಲಿಕ್ಕೆ ನೋಡ್ರಿಪ್ಪ, ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕವನ್ನು ಕೊಟ್ಟಿದ್ದಾರೆ ಹತ್ತೊಂಬತ್ತರಿಂದ, ಮತ್ತು ಕೊನೆಯ ದಿನಾಂಕ ಮುಂದಿನ ತಿಂಗಳು ಆಗಸ್ಟ್ ಎರಡನೇ ತಾರೀಕಿಗೆ ಕೊನೆಯ ದಿನಾಂಕ ಇದೆ. ಓಕೆ, ಸೊ ಗಮನದಲ್ಲಿಡಬೇಕಾದ ಅಂಶಗಳು ಏನಪ್ಪ ಅಂತಂದ್ರೆ ಇಲ್ಲಿ ಇಲಾಖೆ ವೆಬ್ಸೈಟ್ ಕಾಲ ಕಾಲಕ್ಕೆ ನಿಗದಿ ಮಾಹಿತಿಗಳನ್ನು ನೀವು ಅಲ್ಲೇ ನೋಡ್ತಾ ಇರಬೇಕು, ಅಂತಿಮವಾಗಿರುತ್ತೆ. ಆಮೇಲೆ ಇಲಾಖೆ ವತಿಯಿಂದ ಪತ್ರ ವ್ಯವಹಾರ ಮಾಡಲಾಗುವುದಿಲ್ಲ, ಎಲ್ಲವನ್ನು ವೆಬ್ಸೈಟ್ ಮುಖಾಂತರ ಮಾಡೋದು. ತಪ್ಪು ಮಾಹಿತಿ ಇದ್ದಲ್ಲಿ ಅದನ್ನು ನಾವು ಪರಿಗಣಿಸುವುದಿಲ್ಲ ಅಂತ ಇವೆಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ.